ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು ನಂದಿ ಬಗ್ಗೆ ಮಾತಾಡೋಣ. ಆದ್ರೆ ಇದನ್ನ ಕೇವಲ ಒಂದು ಪ್ರಾಣಿಯಂತೆ ನೋಡ್ತಾ ಇಲ್ಲ ನಾವು.
ಖಂಡಿತ ಇಲ್ಲ.
ಭಾರತೀಯ ಸಂಸ್ಕೃತಿ, ಕೃಷಿ, ಆಮೇಲೆ ಮುಖ್ಯವಾಗಿ ಬಸವತತ್ವದ ಜೊತೆ ನಂದಿ ಹೇಗೆ ಬೆಸೆದುಕೊಂಡಿದೆ ಅನ್ನೋದನ್ನ ನಮ್ಮ ಮುಂದಿರೋ ಆಧಾರಗಳು ವಿವರಿಸ್ತವೆ.
ಹೌದು.
ಈ ಒಂದು ಸಂಪರ್ಕದ ಮಹತ್ವ ಏನು, ಇವತ್ತಿನ ಸ್ಥಿತಿ ಏನು ಅಂತ ತಿಳಿಯೋದೇ ನಮ್ಮ ಇವತ್ತಿನ ಉದ್ದೇಶ.
ಹೌದು, ಈ ಮೂಲಗಳು ಹೇಳೋ ಹಾಗೆ ನಂದಿ ಆಧಾರಿತ ಜೀವನ ಕ್ರಮ ನಮ್ಮ ಸಂಸ್ಕೃತಿಯ ಆಕ್ಚುಲಿ ಜೀವನಾಡಿ.
ಜೀವನಾಡಿಯೇ.
ಹೌದು, ಸಂಸ್ಕೃತಿ ಅಂದ್ರೆ ಬರೀ ಆಚರಣೆ ಅಷ್ಟೇ ಅಲ್ಲ, ಅದು ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಬದುಕೋ ಒಂದು ಕಲೆ.
ಸರಿ.
ನಂದಿ ಆಧಾರಿತ ಕೃಷಿ ಇದೆಯಲ್ಲ, ಅದು ಈ ಕಲೆಯ ಅಡಿಪಾಯ ಅಂತ ಈ ದಾಖಲೆಗಳು ಹೇಳ್ತವೆ. ಇದರ ಬಗ್ಗೆ ಇನ್ನಷ್ಟು ನೋಡೋಣ.
ನೀವು ಸಂಸ್ಕೃತಿಯ ಬೇರು ಅಂದ್ರಿ. ಆ ಬೇರುಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಕಾಣಿಸ್ತಾ ಇದ್ವು ಅಂತ ಮೂಲಗಳು ವಿವರಿಸ್ತವಾ?
ಖಂಡಿತವಾಗಿಯೂ. ಜೋಡೆತ್ತುಗಳ ಕೃಷಿ ಅದೇ ನಮ್ಮ ಹಳ್ಳಿಗಳ ಬದುಕಿನ ಒಂದು ಲಯ ಆಗಿತ್ತು. ಬೆಳಗ್ಗೆ ಬೇಗ ಏಳೋದು, ಕೃಷಿ ಕೆಲಸಗಳಿಗೆ ಸರಿಹೊಂದುವ ಹಾಗೆ ಹಬ್ಬಗಳನ್ನ ಆಚರಿಸೋದು, ಆಮೇಲೆ ಎಲ್ಲರೂ ಕೂಡಿ ಬಾಳ್ಬೇಕು ಅನ್ನೋ ತತ್ವ ಇದೆಯಲ್ಲ,
ಹೌದು, ಕೂಡಿ ಬಾಳೋದು.
ಅದೆಲ್ಲ ನಂದಿ ಕೇಂದ್ರಿತ ಕೃಷಿಯಿಂದಾನೇ ಬಂದಿದ್ದು ಅಂತ ಮೂಲಗಳು ಹೇಳ್ತವೆ. ನಂದಿ ಬರೀ ಹೊಲದಲ್ಲಿ ದುಡಿಯೋ ಪ್ರಾಣಿ ಆಗಿರ್ಲಿಲ್ಲ.
ಅಂದ್ರೆ ಅದಕ್ಕಿಂತ ಹೆಚ್ಚಿನ ಸ್ಥಾನ ಇತ್ತು ಅದಕ್ಕೆ.
ಹೌದು ಹೌದು, ಅದೊಂದು ಭಾವನಾತ್ಮಕ ಸಾಮಾಜಿಕ ಶಕ್ತಿ ಇದ್ದ ಹಾಗೆ. ಮನೆಗಳ ಜಗುಲಿ ಮೇಲೆ ನಂದಿ ಮೂರ್ತಿ ಇಟ್ಟು ಪೂಜೆ ಮಾಡೋದು.
ಹೌದು, ಈಗಲೂ ಕೆಲವೆಡೆ ಇದೆ.
ದೇವಸ್ಥಾನಗಳಲ್ಲಿ ನೋಡಿ, ಶಿವನ ಜೊತೆ ನಂದಿಗೆ ಮೊದಲ ಪ್ರಾಮುಖ್ಯತೆ. ಮದುವೆಗಳಲ್ಲಿ ಎತ್ತಿನ ಬಂಡಿ ಅಥವಾ ನಂದಿಗೊಂಬೆ ಕೊಡೋ ಪದ್ಧತಿ.
ಹೌದಾ?
ಆಮೇಲೆ ಜಾತ್ರೆಗಳಲ್ಲಿ ನಂದಿ ಧ್ವಜ, ನಂದಿ ಕೋಲುಗಳ ಮೆರವಣಿಗೆ. ಅದನ್ನ ಮುಕ್ತಿಯ ದಾರಿ ಅಂತನೂ ಸಂಕೇತಿಸ್ತಾರೆ. ಇವೆಲ್ಲ ಜನರನ್ನು ಒಂದು ಮಾಡೋ ನಂದಿಯ ಶಕ್ತಿ. ಅಷ್ಟೇ ಅಲ್ಲ, ಒಂದು ಸ್ವಾರಸ್ಯಕರ ವಿಷಯ ಇದೆ ಮೂಲಗಳಲ್ಲಿ.
ಏನ್ ಹೇಳಿ?
ಅನಾಗರಿಕ ಸ್ಥಿತಿಯಲ್ಲಿದ್ದ ಮನುಷ್ಯ ಹೊಂದಿಕೊಂಡು ಶಾಂತಿಯಿಂದ ಬದುಕೋ ಪಾಠವನ್ನ ನಂದಿಯಿಂದಲೇ ಕಲಿತನಂತೆ.
ಇದು ನಿಜಕ್ಕೂ ಕುತೂಹಲಕಾರಿ. ಆದರೆ ಈಗಿನ ಸ್ಥಿತಿ ನೋಡಿದ್ರೆ ಅಯ್ಯೋ, ಈ ಚಿತ್ರಣ ಪೂರ್ತಿ ಬದಲಾಗಿದೆ ಅಲ್ವಾ?
ಹೌದು, ನಿಜ.
ಯಾಂತ್ರೀಕರಣ ಬಂತು, ನಂದಿ ಖುಷಿ ಹಿಂದೆ ಬಿತ್ತು. ಇದರ ಪರಿಣಾಮಗಳೇನು ಅಂತ ಈ ಆಧಾರಗಳು ಹೇಳ್ತವೆ.
ಪರಿಣಾಮಗಳು ಬಹಳ ಗಂಭೀರ ಅಂಟನೇ ಹೇಳ್ಬೇಕು. ಒಂದು ಆತಂಕಕಾರಿ ವಿಷಯ ಅಂದ್ರೆ, ಕಳೆದ ಕೇವಲ 20 ವರ್ಷದಲ್ಲಿ ನಮ್ಮ ದೇಶದ ಸುಮಾರು 80% ನಂದಿ ಸಂಪತ್ತು ನಾಶ ಆಗಿದೆ.
80% ಕೇವಲ 20 ವರ್ಷದಲ್ಲಿ. ಓ, ಇದಕ್ಕೆ ಕಾರಣಗಳೇನು ಮುಖ್ಯವಾಗಿ?
ಯಾಂತ್ರೀಕೃತ ಕೃಷಿ ಅಂದ್ರೆ ಟ್ರ್ಯಾಕ್ಟರ್, ಇತರ ಯಂತ್ರಗಳ ಬಳಕೆ ಜಾಸ್ತಿಯಾಗಿದ್ದೇ ಮುಖ್ಯ ಕಾರಣ.
ಸರಿ.
ಆದ್ರೆ ಈ ಮೂಲಗಳು ಇದನ್ನ ಬರೀ ಒಂದು ಆರ್ಥಿಕ ಅಥವಾ ಟೆಕ್ನಿಕಲ್ ಬದಲಾವಣೆ ಅಂತ ನೋಡಲ್ಲ.
ಹಾಗಾದ್ರೆ
ಇದು ಬಸವ ತತ್ವದ ಮೇಲಿನ ದೊಡ್ಡ ಪೆಟ್ಟು, ಅದರ ನಾಶದ ಸಂಕೇತ ಅಂತ ಅವು ಪರಿಗಣಿಸ್ತವೆ.
ಈ ಬಸವತತ್ವ ಅನ್ನೋ ಪದ ಪದೇ ಪದೇ ಬರ್ತಿದೆ. ಏನಿದು ಬಸವತತ್ವ ಅಂತ ಮೂಲಗಳು ಸ್ಪಷ್ಟಪಡಿಸ್ತವೆಯಾ? ಆಮೇಲೆ ತೈಲತತ್ವದ ಜೊತೆ ಹೋಲಿಕೆ ಏನು?
ಖಂಡಿತ.
ಬಸವ ತತ್ವ ಅಂದ್ರೆ ಈ ಮೂಲಗಳ ಪ್ರಕಾರ ಕಾಯಕವೇ ಕೈಲಾಸ, ಅಂದ್ರೆ ಶ್ರಮಕ್ಕೆ ಬೆಲೆ ಕೊಡೋದು, ಎಲ್ಲರ ಜೊತೆ ಕೂಡಿ ಬಾಳೋದು, ಪ್ರಕೃತಿಯ ಜೊತೆ ಹೊಂದ್ಕೊಂಡ್ ಹೋಗೋದು.
ಸರಿ, ಒಂದು ಸಮಗ್ರ ಜೀವನ ದೃಷ್ಟಿ.
ಹೌದು. ಇದಕ್ಕೆ ವಿರುದ್ಧವಾಗಿ ತೈಲತತ್ವ ಅಂತ ಹೇಳ್ತಾರೆ.
ತೈಲತತ್ವ ಅಂದ್ರೆ ಪೆಟ್ರೋಲ್, ಡೀಸೆಲ್.
ಅದೇ ನೋಡಿ, ನಂದಿ ಅನ್ನೋದು ನವೀಕರಿಸಬಹುದಾದ ಶಕ್ತಿ ಮೂಲ, ಅದು ವಿಕೇಂದ್ರೀಕೃತ ಸ್ವಾವಲಂಬನೆಗೆ ದಾರಿ ಮಾಡುತ್ತೆ, ಅದೊಂದ್ ರೀತಿ ದೈವಿಕ ಶಕ್ತಿ. ಆದ್ರೆ ಪೆಟ್ರೋಲಿಯಂ ಉತ್ಪನ್ನಗಳು, ತೈಲ ನವೀಕರಿಸೋಕೆ ಆಗೋಲ್ಲ, ಕೆಲವೇ ಕಡೆ ಸಿಗುತ್ತೆ, ಇದು ಪರಾವಲಂಬನೆ ತರುತ್ತೆ, ಇದನ್ನ ಅಸುರಿ ಶಕ್ತಿ ಅಂತ ತಾತ್ವಿಕವಾಗಿ ವಿಂಗಡಿಸ್ತಾರೆ.
ಓ, ಇದು ಕೇವಲ ಎನರ್ಜಿ ಸೋರ್ಸ್ ಹೋಲಿಕೆ ಅಲ್ಲ.
ಖಂಡಿತ ಅಲ್ಲ. ಇದು ಎರಡು ಬೇರೆ ಬೇರೆ ಜೀವನ ವಿಧಾನಗಳ ನಡುವಿನ ಸಂಘರ್ಷ ಅಂತ ಈ ದಾಖಲೆಗಳು ಹೇಳ್ತವೆ.
ಇದು ಬಹಳ ಗಂಭೀರವಾದ ವಿಶ್ಲೇಷಣೆ. ಈ ಹಿನ್ನೆಲೆಯಲ್ಲಿಯೇ ಪುನರುತ್ಥಾನದ ಮಾತು ಬರ್ತಾ ಇರೋದು. ನಂದಿ ಕೂಗು ಅಭಿಯಾನದ ಬಗ್ಗೆ ಹೇಳಿ.
ಹೌದು, ಅದೇ ತಾತ್ವಿಕ ನೆಲೆಗಟ್ಟಿನಲ್ಲಿ ನಂದಿ ಕೂಗು ಅಭಿಯಾನ ಶುರುವಾಗಿದೆ. ಬಸವತತ್ವವಲ್ಲ ಮತ್ತೆ ಸ್ಥಾಪಿಸೋದು ಇದರ ಗುರಿ.
ಅದಕ್ಕಾಗಿ ಏನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ?
ಕೆಲವು ಸ್ಪಷ್ಟ ಸಂಕಲ್ಪಗಳನ್ನ ಈ ಮೂಲಗಳು ಉಲ್ಲೇಖಿಸುತ್ತವೆ. ಮುಂದಿನ 10 ವರ್ಷದಲ್ಲಿ ನಂದಿ ಸಂಪತ್ತನ್ನ 10 ಪಟ್ಟು ಹೆಚ್ಚು ಮಾಡೋದು.
10 ಪಟ್ಟು.
ಹೌದು. ಆಮೇಲೆ ಜೋಡೆತ್ತು ಬಳಸಿ ಕೃಷಿ ಮಾಡೋ ರೈತರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹ ಧನ ಕೊಡೋದು.
ಆರ್ಥಿಕ ಸಹಾಯ ಕೂಡ.
ಮತ್ತೆ ರಾಜ್ಯ ಬಜೆಟ್ನಲ್ಲಿ ನಂದಿ ಆಧಾರಿತ ಕೃಷಿಗೆ ಅಂತಾನೆ ಹಣ ಮೀಸಲಿಡೋಕೆ ಕಾನೂನು ತರೋದು.
ಇದು ಇತ್ತೀಚೆಗೆ ನಡೀತಿರೋ ಮಣ್ಣು ಉಳಿಸಿ ಅಭಿಯಾನದ ಜೊತೆ ಹೇಗೆ ಹೊಂದಿಕೊಳ್ಳುತ್ತೆ?
ಇವೆರಡೂ ಒಂದಕ್ಕೊಂದು ಪೂರಕ ಅಂತಾನೆ ಹೇಳಬಹುದು.
ಹೇಗೆ?
ನೋಡಿ, ಸಾವಯವ ಕೃಷಿಗೆ ಒತ್ತು ಕೊಡೋದು, ಮಣ್ಣಲ್ಲಿ ಇಂಗಾಲದ ಅಂಶ ಹೆಚ್ಚಿಸೋದು, ಅದಕ್ಕೆ ಕಾರ್ಬನ್ ಕ್ರೆಡಿಟ್ ಸಿಗೋ ಹಾಗೆ ಮಾಡೋದು, ಸಾವಯವ ಬೆಳೆಗಳಿಗೆ ಮಾರುಕಟ್ಟೆ ಒದಗಿಸೋದು, ಇವೆಲ್ಲ ನಂದಿ ಕೃಷಿಯ ಪುನರುಜ್ಜೀವನದಿಂದ ಸಾಧ್ಯ ಆಗೋ ಗುರಿಗಳೇ.
ಸರಿ, ಈ ಎಲ್ಲಾ ಪ್ರಯತ್ನಗಳ ದೊಡ್ಡ ಗುರಿಯೇನು? ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಬಗ್ಗೆ ಏನ್ ಹೇಳ್ತಾರೆ?
ನಂದಿ ಗ್ರಾಮ ಸ್ವರಾಜ್ಯ ಅನ್ನೋದು ಒಂದು ದೊಡ್ಡ ಕಲ್ಪನೆ. ನಂದಿಯನ್ನ ಕೇಂದ್ರವಾಗಿ ಇಟ್ಕೊಂಡು ಧಾರ್ಮಿಕ, ಆರ್ಥಿಕ, ಪರಿಸರ, ವ್ಯಾಪಾರ, ಶಿಕ್ಷಣ, ಸಮಾಜ, ರಾಜಕೀಯ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಒಟ್ಟಿಗೆ ಅಭಿವೃದ್ಧಿ ಸಾಧಿಸೋದು.
ಸರ್ವಾಂಗೀಣ ಅಭಿವೃದ್ಧಿ.
ಹೌದು, ಸ್ವಾವಲಂಬಿ ಸುಸ್ಥಿರ ಹಳ್ಳಿಗಳನ್ನ ಕಟ್ಟಿ ಆ ಮೂಲಕ ವಿಶ್ವಗುರು ಭಾರತ ನಿರ್ಮಾಣ ಮಾಡೋದು ಇದರ ಹಿಂದಿನ ದೊಡ್ಡ ಕನಸು ಅಂತ ಈ ಆಧಾರಗಳು ಹೇಳ್ತವೆ.
ರಾಜಕೀಯ ನಾಯಕತ್ವದ ಬಗ್ಗೆನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಐತಲ್ಲ, ಸೆಂಗೋಲ್ ಬಗ್ಗೆ?
ಆ ಹೌದು. ಹಿಂದೆ ರಾಜರು ಅಧಿಕಾರ ಹಸ್ತಾಂತರ ಮಾಡುವಾಗ ನಂದಿ ಲಾಂಛನ ಇರೋ ಸೆಂಗೋಲ್ ಅಂದ್ರೆ ಧರ್ಮದಂಡ, ಅದನ್ನ ಬಳಸ್ತಿದ್ರಂತೆ.
ಅದು ಕೇವಲ ಸಂಪ್ರದಾಯನಾ?
ಅಲ್ಲ, ಅದು ರಾಜ್ಯದ ನಿಜವಾದ ಶಕ್ತಿ.
ಅದರ ಭವಿಷ್ಯ ಕೃಷಿಕರ ಕೈಯಲ್ಲಿದೆ ಅನ್ನೋದರ ಸಂಕೇತವಾಗಿತ್ತು ಅಂತ ಹೇಳ್ತಾರೆ.
ಅಂದ್ರೆ
ಈ ಮೂಲಗಳ ವಾದ ಏನಂದ್ರೆ, ಅಂದಿನ ಹಾಗೆ ಇವತ್ತಿಗೂ ರಾಜಕೀಯ ನಾಯಕರ ಭವಿಷ್ಯ ನಂದಿಯನ್ನ ನಂಬಿರೋ ರೈತರ ಸ್ಥಿತಿಗತಿ ಮೇಲೆ ನಿಂತಿದೆ ಅಂತ.
ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಾವು ತಗೊಳ್ಳಬಹುದಾದ ಮುಖ್ಯ ಸಾರಾಂಶ ಏನು?
ಒಟ್ಟಾರೆಯಾಗಿ ಈ ಮೂಲಗಳು ಏನ್ ಹೇಳಕ್ಕೆ ಪ್ರಯತ್ನಿಸ್ತಾ ಇವೆ ಅಂದ್ರೆ, ನಂದಿ ಅನ್ನೋದು ಬರೀ ಒಂದು ಪ್ರಾಣಿಯಲ್ಲ. ಅದು ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸ್ವಾವಲಂಬನೆ, ನಮ್ಮ ಸಮುದಾಯ ಜೀವನ, ಪರಿಸರ ಸಮತೋಲನ ಇವೆಲ್ಲದರ ಒಂದು ಜೀವಂತ ಸಂಕೇತ.
ಮತ್ತೆ ಇದರ ಅವನತಿಯನ್ನ ಕೇವಲ ಆರ್ಥಿಕ ನಷ್ಟ ಅಂತ ನೋಡದೆ ಇದೊಂದು ಆಳವಾದ ಸಾಂಸ್ಕೃತಿಕ ಬಿಕ್ಕಟ್ಟು ಅಂತ ಈ ಮೂಲಗಳು ನೋಡ್ತವೆ.
ಖಚಿತವಾಗಿಯೂ ಹೌದು.
ಸರಿ.
ಹಾಗಾಗಿ ಈ ಚರ್ಚೆಯ ಕೊನೆಯಲ್ಲಿ ನಮ್ಮೆಲ್ಲರ ಆಲೋಚನೆಗೆ ಒಂದು ಪ್ರಶ್ನೆಯನ್ನ ಈ ಮೂಲಗಳು ಮುಂದಿಡ್ತವೆ.
ಏನಾ ಪ್ರಶ್ನೆ?
ಇತಿಹಾಸದಲ್ಲಿ ಸೆಂಗೋಲ್ ಹೇಗೆ ನಂದಿಯ ಮೂಲಕ ಅಧಿಕಾರ, ನ್ಯಾಯ, ಸಮೃದ್ಧಿಯನ್ನ ಪ್ರತಿನಿಧಿಸ್ತೋ ಹಾಗೆ ಇವತ್ತಿನ ಭಾರತದ ಸಾಂಸ್ಕೃತಿಕ, ಆರ್ಥಿಕ, ಸಾಮಾಜಿಕ ಪುನಶ್ಚೇತನಕ್ಕೆ ನಂದಿ ಕೇಂದ್ರಿತ ಕೃಷಿ ಮತ್ತೆ ಅದರ ತತ್ವಗಳನ್ನ ಪುನರುಜ್ಜೀವನ ಮಾಡೋದೇ ನಿಜವಾದ ದಾರಿದೀಪ ಆಗ್ಬೋದಾ?
ಹೌದು, ಇದು ನಿಜಕ್ಕೂ ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.